ಸಮರದಲ್ಲಿ ಗುಂಡಿ ನೇಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಶಾಂತಿ ಸಮರದಲ್ಲಿ ಗುಂಡಿ ನೇಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಏ ಸಣ್ಣವನಿರುತ್ತೀರ ಶಾಲೆಗೆ ಹೋದರೆ ಸ್ವತಂತ್ರ ವೀರನ ಚರಿತೆಯನ, ಬಣ್ಣದ ಮಾತಿಗೆ ಕಣ್ಣನ್ನು ಎತ್ತದೆ ಓದುವ ಆಶಯ ನಿಟ್ಟಿದ್ದನ. ಆ ಸ್ವತಂತ್ರ ಮಹಾ ಸ್ವತಂತ್ರ ಸ್ವತಂತ್ರ ಮುಸುಗಿತು ಅವನನ್ನ. ಮಾದೇವಣ್ಣನ ನಾಡಿಯ ರಕ್ತವು ಪಡಿಸಿತು ಆ ಮಹಾಮಂತ್ರವನ. ಆರ್ಯರ ಕಾಲದ ಭಾರತ ಸಿರಿಯನ್ನು ನೆನೆಯುತ್ತ ಮನದೊಳು ಮರುಗಿದ್ದನು. ಭಾರತ ಭಾಗ್ಯದ ಮಹಾತ್ಮ ಗಾಂಧಿಯ ಸ್ವಾತಂತ್ರ್ಯ ಕೂಗನ್ನು ಕೇಳಿದ್ದನು. ಕಡು ಹರ್ಷದಿ ಶಾಲೆಗೆ ಶರಣು ಹೊಡೆದ ನಾ ಬಂಟ, ಕಡು ಹರ್ಷದಿ ಶಾಲೆಗೆ ಶರಣು ಹೊಡೆದ ನಾ ಬಂಟ. ಮಾಡಿದ್ದ ಭಾರತದ ಸ್ವತಂತ್ರ ಪಣವನ್ನು ತೊಟ್ಟ, ಗುಡಿ ಮೀಸೆಯ ತೀಡುತ್ತ ಶಾಂತಿ ಕಾಳಗಕ್ಕೆ ಹೊರಟ. ಸತಿ ಸಿದ್ದಮ್ಮನ ಕೂಡಿಕೊಂಡು ಸಾಬರ್ಮತಿ ಕಂಡ ಮಹಾತ್ಮರ, ಶಾಂತಿ ಸಮರದಲ್ಲಿ ಗುಂಡಿ ನೇಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಏ ಒಳ್ಳೆ ಮಾತಿನೊಳ ಹಳ್ಳಿಯ ಜನರಿಗೆ ಕಲಿಸಿದ ನೂಲುವದಾವ ಪರಿ, ಕೊಳ್ಳುವ ಜನರಿಗೆ ಉತ್ತಮ ಖಾದಿಯ ನೇಯಿಸಿದ ಸ್ವತಃ ತಯಾರಿ. ಉತ್ತಮ ಮಾದೇವಣ್ಣನ ಕೀರ್ತಿಯು ಹರಡಿತ ಸುತ್ತ ತರದಾರಿ. ಸತ್ಯಾಗ್ರಹದೋಳು ಎತ್ತಿದ ಕೈ ಜನ ಪ್ರೇಮವು ಬೆಳೆಸಿತು ಮಿತಿ ಮೀರಿ. ಮಲ್ಲ ಸಜ್ಜನ ಜಗ ಚಟ್ಟಿಯಂತೆ ಮೈ ಕಟ್ಟು ಇತ್ತು ಪೈಲ್ವಾನ ಸರಿ. ಬಲದೊಳು ಭೀಮ ಕಳೆಯೊಳು ಕಾಮ ಛಲ ತೊಟ್ಟರ ಅಭಿಮಾನ್ಯ ಸರಿ. ಧರವೊಂದು ಕಾಂಗ್ರೆಸ್ಸಿನ ಕೆಲಸದೊಳಗೆ ಬಲು ಹುರುಪು, ಧರವೊಂದು ಕಾಂಗ್ರೆಸ್ಸಿನ ಕೆಲಸದೊಳಗೆ ಬಲು ಹುರುಪು. ಸರ್ಕಾರದ ಬೆದರಿಕೆ ಹಾಕಲಿಲ್ರಿ ಅವ ಸೊಪ್ಪು. ನೀರು ಬರುತ್ತಿದೆ ಕಣ್ಣಿಗೆ ಬಂದರಾತನ ನೆನಪು. ಶಾಂತಿ ಅಹಿಂಸೆ ಕರ್ನಾಟಕದೊಳು ಬಿತ್ತಿದ ಬೀಜವ ಸುಕುಮಾರ. ಶಾಂತಿ ಸಮರದಲ್ಲಿ ಗುಂಡಿ ನೇಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಏ ದೇಶ ಹಿತದ ಕರಿದಾಸನೆಂದು ಸಹವಾಸ ಮಾಡಿದರು ಜನಮಸ್ತ. ದೇಶಭಕ್ತ ಹೊಸ ಮನೆ ಸಿದ್ದಪ್ಪನವರು ಮಹಾದೇವನೊಳು ಪ್ರೀತಿ ಬಾಳಿರುತ್ತ. ಅಷ್ಟರೊಳಗೆ ಮತ್ತೊಂದು ಕಾಂಗ್ರೆಸ್ಸಿನ ರಣಗಾಳಿ ಕೂಗಲು ಕೇಳಿಸಿತು. ಆಗಸ್ಟ್ ತಾರೀಕು 9 42 ಚಲಿ ಜಾಗರವಾದ ಪಾಸಾಯಿತು. ಕೂಗಿದ ನಮ್ಮ ಮಹಾದೇವಣ್ಣನು ಹಾಕಿರಿ ಕಾಶಿಯ ಪಣತೊಟ್ಟು. ಸಾಗಿರಿ ವೀರರ ಶಾಂತಿಯ ಕಾಳಗ ಮಾಡಲು ಸಿಕ್ಕಿದ ನಮಗೊತ್ತು. ಕಟ್ಟಿಕೊಂಡ ಸಣ್ಣದೊಂದ ಟೋಳಿಯ ಮಹಾದೇವ ಬಂಟ, ಕಟ್ಟಿಕೊಂಡ ಸಣ್ಣದೊಂದ ಟೋಳಿಯ ಮಹಾದೇವ ಬಂಟ. ಹೊತ್ತು ಸಾಧಿಸಿ ನೂರಾರು ಚಾವಡಿಯ ಅವ ಸುಟ್ಟ. ಇಷ್ಟಲ್ಲದೆ ಸರ್ಕಾರಿ ಹಣ ಲೂಟಿಯುತ್ತ ಹೊರಟ. ಸತ್ತು ಮಡಿದ ನೂರಾರು ಪೊಲೀಸರ ಬಂದೂಕ ಕಸದನು ಗಂಭೀರ. ಶಾಂತಿ ಸಮರದಲ್ಲಿ ಗುಂಡಿ ನೇಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಏ ಸುಸ್ತನು ಮಾಡದೆ ಮನೆಗಳು ಹತ್ಯೆ ಹಣ ಲೂಟಿ ಮಾಡುತ್ತಲೇ ಮುತ್ತಿತು ಸರ್ಕಾರ ವಾರಂಟ್ ತೆಗೆದರು ಸಿಕ್ಕಲ್ಲಿ ಹಿಡಿಬೇಕೆನ್ನುತ್ತಲೇ. ಇತ್ತ ಕೇಳಿತನ ಪತ್ತೆ ಹತ್ತದಂತೆ ವೇಷವ ಬದಲಿಸಿ ಧೈರ್ಯದಲ್ಲಿ ಗೊತ್ತು ಮಾಡಿ ಹೆಬ್ಬಾಳವ ನತ್ತಿಯ ಹತ್ಯೆಯ ಹೊಡೆದನು ತೀರದಲ್ಲಿ. ಮತ್ತೆ ಹೊರಟ ಹೊಸ ರೀತಿಯ ಹತ್ಯೆ ಹೊಡಿಬೇಕೆನ್ನುತ್ತ ಹರುಷದಲ್ಲಿ. ಶಿಸ್ತಿನಿಂದ ಹತ್ತಾರು ವೀರ್ಭಟರು ಇದ್ದರು ಆತನ ಸಂಗಡ. ತವಕದಲ್ಲಿ ಹೊರಟರೋ ಹೂಡಿ ಜೋಡೆತ್ತಿನ ಬಂಡಿ, ತವಕದಲ್ಲಿ ಹೊರಟರೋ ಹೂಡಿ ಜೋಡೆತ್ತಿನ ಬಂಡಿ. ಅವಶಕುನ ತೋರಿ ನಡೆದಾರಿಗೆ ಬಿದ್ದಿತು ಬಂಡಿ. ಅವಶಕುನ ಲೆಕ್ಕಿಸದೆ ಹೊಡೆದರು ಬಿತ್ತಿನ ಗಾಡಿ. ಘಾತ ಕಾಣುತ್ತಿದೆ ಇಂದಿನ ಪಯಣವು ಬೇಡಂತ ಹೇಳುತ್ತ ಸ್ನೇಹಿತರ, ಶಾಂತಿ ಸಮರದಲ್ಲಿ ಗುಂಡಿ ಏಟಿಗೆ ಮಡಿದ ಮಾದೇವಪ್ಪ ಮೈಲಾರ. ಮಾಡಿರಿ ಮಡೀರಿ ಹಿಂದಕ್ಕ ಓಡದೆ ಭಾರತ ದೇಶದ ಹಿತಕ್ಕಾಗಿ, ಚನ್ನಿಗ ವೀರನು ಶಾಂತಿಯಿಂದ ಮುನ್ನುಗ್ಗಿದ ಪೊಲೀಸರೆದುರಾಗಿ. ಕನಿಕರವಿಲ್ಲದ ಕದ್ದು ಕುಳಿತನೊಬ್ಬ ಗುಂಡಿಟ್ಟ ಪೊಲೀಸ ಬಲವಾಗಿ, ಅಯ್ಯನ್ನದರೊಳಗೆ ಹೊತ್ತು ಗುಂಡು ಪಾರಾಯ್ತು. ಗಾಯ ಕಂಡು ನೋಡಿ ಜನ ಹಾಕ್ಯಾರ ಕಣ್ಣೀರ ಅತ್ತು, ಮಾದೇವನ ಮಹಿಮೆ ಕೇಳರಿ ಜನ ಮನವೆತ್ತು. ನಾಟಿದ ಗುಂಡಿನ ಏಟಿಗೆ ಮಣಿಯದೆ ಕಾಳಗ ನಡೆಸಿದ ಗನಗೋರ, ಶಾಂತಿ ಸಮರದಲ್ಲಿ ಗುಂಡಿನೇಟಿಗೆ ಮಡಿದ ಮಹಾದೇವಪ್ಪ ಮೈಲಾರ. ಏ ನಿಷ್ಠಾವಂತ ಮಹಾದೇವನು ನಿಂತನು ಗಾಯದಿ ರಕ್ತವು ಸೋರುತ್ತಲಿ. ಅಷ್ಟರೊಳಗೆ ಮತ್ತೊಂದು ಬರ್ಚಿ ಬಂದು ನಟ್ಟಿತು ಎದೆಯೊಳು ಜೋರಿನಲ್ಲಿ. ಕುತ್ತು ಬರ್ಚಿಯನ್ನು ತಾಳಲಾರದೆ ಆ ಕ್ಷಣ ಬಿದ್ದನು ಭೂಮಿಯಲ್ಲಿ. ಬಿಟ್ಟನು ಪ್ರಾಣವ ಗಾಂಧಿಯ ತತ್ವದಿ ವಂದೇ ಮಾತರಂ ಎನ್ನುತ್ತಲೇ. ಮಡದಿ ಸಿದ್ದಮ್ಮನು ದುಃಖ ಮಾಡುತ್ತಳ ಕಾಂತನ ಹೋದೆಯೋ ಎನ್ನಗಲಿ. ಆಡಿದ ಮಾತನ್ನು ನಡೆಸಿದ ರಮಣನೆ ಕರ್ಕೊಂಡು ಹೋಗೋ ನಿನ್ನ ಸಂಗಡಲಿ. ಗಳಿಸಿದನು ಕೀರ್ತಿಯನ್ನು ಜಗದೊಳಗಂತಿಮ ತನಕ, ಗಳಿಸಿದನು ಕೀರ್ತಿಯನ್ನು ಜಗದೊಳಗಂತಿಮ ತನಕ. ಕಳಕೊಂಡಿತು ಭಾರತ ತನ್ನಯ ಕೊರಳಿನ ಪದಕ. ಅಡಿ ಹಚ್ಚಿ ಸಮಸೈವ ಲಾವಣ್ಯ ಬರದನು ತಕ್ಕ. ಅತ್ತರು ಬಾರನು ಸತ್ತರು ಬಾರನು ಮತ್ತೆಲ್ಲಿಗೆ ಆ ಕಲಿಸೂರ. ಅತ್ತರು ಬಾರನು ಸತ್ತರು ಬಾರನು ಮತ್ತೆಲ್ಲಿಗೆ ಆ ಕಲಿಸೂರ. ಶಾಂತಿ ಸಮರದಲ್ಲಿ ಗುಂಡಿನೇಟಿಗೆ ಮಡಿದ ಮಹಾದೇವಪ್ಪ ಮೈಲಾರ. ಶಾಂತಿ ಸಮರದಲ್ಲಿ ಗುಂಡಿನೇಟಿಗೆ ಮಡಿದ ಮಹಾದೇವಪ್ಪ ಮೈಲಾರ.
ದಾರ್ಶನಿಕರ ನಾಡು ನಮ್ಮ ಹಾವೇರಿ. ಇಲ್ಲಿ ಎಂತೆಂಥ ಮಹಾಪುರುಷರು ಜನ್ಮ ತಾಳಿದ್ದಾರೆ ನಮಗೇನಾದರೂ ಗೊತ್ತಾ? ಬನ್ನಿ, ಹಾಗಾದರೆ ಅಂಥ ಮಹಾಪುರುಷರ ಕುರಿತು ನಮ್ಮ ಹನುಮಂತಪ್ಪ ಧಾರವಾಡರವರು ಈಗ ತಮ್ಮ ಗೀತೆಯಲ್ಲಿ ಪ್ರಸ್ತುತಪಡಿಸಲಿದ್ದಾರೆ. ನಾವು ನೀವು ನೋಡೋಣ.
ಹಾವೇರಿ ಜಿಲ್ಲೆ ನಮ್ಮದು ಅಣ್ಣಯ್ಯ, ಕರ್ನಾಟಕ ರಾಜ್ಯ ನಮ್ಮದು. ಹಾವೇರಿ ಜಿಲ್ಲೆ ನಮ್ಮದು ಅಣ್ಣಯ್ಯ ಪುಣ್ಯ ಭರತ ಭೂಮಿ ನಮ್ಮದು. ದ್ವಾಪರ ಯುಗದೊಳಗೆ ಪಾಂಡವರು ಆಳಿ ಹೋದ, ದ್ವಾಪರ ಯುಗದೊಳಗೆ ಪಾಂಡವರು ಆಳಿ ಹೋದ, ಹಾನಗಲ್ಲು ಇರುವ ಹಾವೇರಿ ಜಿಲ್ಲೆ ನಮ್ಮದು, ಕನ್ನಡದ ನಾಡು ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಕನ್ನಡದ ನಾಡು ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಸಂತ ಕವಿ ಶರೀಫ ಗುರುನಾಥ ಗೋವಿಂದ, ಸಂತ ಕವಿ ಶರೀಫ ಗುರುನಾಥ ಗೋವಿಂದ, ಕನಕದಾಸ ಹುಟ್ಟಿದ ಹಾವೇರಿ ಜಿಲ್ಲೆ ನಮ್ಮದು, ಕನ್ನಡದ ನಾಡು ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಕನ್ನಡದ ನಾಡು ನಮ್ಮದು, ಅಣ್ಣಯ್ಯ ಪುಣ್ಯ ಭರತ ಭೂಮಿ ನಮ್ಮದು. ವರಗುರು ಕುಮಾರೇಶ ಹಾವೇರಿಯ ಶಿವಬಸಜ್ಜ, ವರಗುರು ಕುಮಾರೇಶ ಹಾವೇರಿಯ ಶಿವಬಸಜ್ಜ, ಹುಲುಗುರು ಕಾದರ ಲಿಂಗರು ಹುಟ್ಟಿದಂತ ಜಿಲ್ಲೆಯು ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಅವಲೂರ ಸರ್ವಜ್ಞ ಅಂಬಿಗರ ಚೌಡಯ್ಯ, ಅವಲೂರ ಸರ್ವಜ್ಞ ಅಂಬಿಗರ ಚೌಡಯ್ಯ, ಪಂಚಾಕ್ಷರಿ ಗವಾಯಿಗಳು ಹುಟ್ಟಿದಂತ ಜಿಲ್ಲೆಯು ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಪುಣ್ಯ ಭರತ ಭೂಮಿ ನಮ್ಮದು. ಮೈಲಾರ ಮಹಾದೇವರು ಹಳ್ಳಿಕೇರಿ ಗುದ್ಲಪ್ಪ, ಮೈಲಾರ ಮಹಾದೇವರು ಹಳ್ಳಿಕೇರಿ ಗುದ್ಲಪ್ಪ, ಸಂಗೂರ ಕರಿಯಪ್ಪ ಜನ್ಮ ತಾಳಿದಂತ ಜಿಲ್ಲೆ ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು. ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಪುಣ್ಯ ಭರತ ಭೂಮಿ ನಮ್ಮದು. ವಿ.ಕೆ. ಗೋಕಾಕರು ವಿದ್ವಾಂಸ ಗಳಗನಾಥರು, ವಿ.ಕೆ. ಗೋಕಾಕರು ವಿದ್ವಾಂಸ ಗಳಗನಾಥರು, ಪುಟ್ಟರಾಜ ಗವಾಯಿಗಳು ಹುಟ್ಟಿದಂತ ಜಿಲ್ಲೆಯು ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಪುಣ್ಯ ಭರತ ಭೂಮಿ ನಮ್ಮದು. ಹಾವೇರಿ ಜಿಲ್ಲೆ ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು, ಅಣ್ಣಯ್ಯ ಕರ್ನಾಟಕ ರಾಜ್ಯ ನಮ್ಮದು.
ಹನುಮಂತಪ್ಪ ಧಾರವಾಡ ಅವರು 35-40 ವರ್ಷದಿಂದ ಈ ಕಲಾ ಸೇವೆ ಮಾಡ್ತಾ ಬಂದಿದ್ದಾರೆ. ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ, ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇವರು ಮೂಲತಃ ಒಕ್ಕಲ್ತನ ಮಾಡ್ಕೊಂತ ಹವ್ಯಾಸಿ ಕಲಾವಿದರಾಗಿ, ಜನಪದ ಕಲಾವಿದರಾಗಿ, ಯುವಜನ ಮೇಳ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಗೆದ್ದು ಬಹುಮಾನ ಪಡೆದುಕೊಂಡು ನಮ್ಮ ನಾಡಿನೆಲ್ಲೆಡೆ ಹೆಸರುವಾಸಿ ಅನ್ನೋದೇ ನಮ್ಮ ಧನಶ್ರೀ ವಾಹಿನಿಯ ಒಂದು ಆಸೆ. ಹೀಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಹನುಮಂತಪ್ಪ ಧಾರವಾಡನ್ನ ಇವತ್ತ ನಮ್ಮ ವಾಹಿನಿಗೆ ಕರೆಸಿಕೊಂಡಿದ್ದೇವೆ.
ಧೈರ್ಯ ಸಾಹಸ ಶೌರ್ಯ ಪರಾಕ್ರಮ ದೇಶಭಕ್ತರಿಗೆ ಇರತೈತಿ. ಕ್ರಾಂತಿ ವೀರ ಸಂಗೂರ ಕರಿಯಪ್ಪನು ಸಾಹಸ ಮಾಡಿದ ವೀರ ಕತಿ. ಧೈರ್ಯ ಸಾಹಸ ಶೌರ್ಯ ಪರಾಕ್ರಮ ದೇಶಭಕ್ತರಿಗೆ ಇರತೈತಿ. ಕ್ರಾಂತಿ ವೀರ ಸಂಗೂರ ಕರಿಯಪ್ಪನು ಸಾಹಸ ಮಾಡಿದ ವೀರ ಕತಿ. ಏ ಕಚವಿ ವೀರನಗೌಡ ಎಸ್ ವಿ ಪಾಟೀಲರು ತಿಮ್ಮನಗೌಡರ ಸಂಗಾತಿ. ಕಚವಿ ವೀರನಗೌಡ ಎಸ್ ವಿ ಪಾಟೀಲರು ತಿಮ್ಮನಗೌಡರ ಸಂಗಾತಿ. ಬಂಡ ಬ್ರಿಟಿಷರಿಗೆ ಬಿಸಿಯ ಮುಟ್ಟಿಸಲು ಸ್ವತಂತ್ರ ತಂಡವ ರಚಿಸೈತಿ. ಏ ತಂದೆ ನೀಲಪ್ಪ ತಾಯಿ ಗಂಗಮ್ಮನ ಗರ್ಭದ ಮಗನಾಗಿ ಜನಿಸೈತಿ. ತಂದೆ ನೀಲಪ್ಪ ತಾಯಿ ಗಂಗಮ್ಮನ ಗರ್ಭದ ಮಗನಾಗಿ ಜನಿಸೈತಿ. ಸಂಗೂರ ಗ್ರಾಮದ ಯರಸಿನಿ ಮನೆತನ ಕ್ರಾಂತಿಯ ಕುಡಿವಂದ ಹುಟ್ಟೈತಿ. ಸಂಗೂರ ಗ್ರಾಮದ ಯರಸಿನಿ ಮನೆತನ ಕ್ರಾಂತಿಯ ಕುಡಿವಂದ ಹುಟ್ಟೈತಿ. ದುಷ್ಟ ಆಂಗ್ಲರ ದಬ್ಬಾಳಿಕೆ ಕಂಡು ಕಷ್ಟವು ಮನದೊಳಗಾಗೈತಿ. ದುಷ್ಟ ಆಂಗ್ಲರ ದಬ್ಬಾಳಿಕೆ ಕಂಡು ಕಷ್ಟವು ಮನದೊಳಗಾಗೈತಿ. ಬಂಡ ಬ್ರಿಟಿಷರ ತೊಲಗಿಸಬೇಕಂತ ಶಾಲೆಯೊಂದನ್ನು ತೆರೆದೈತಿ. ಬಂಡ ಬ್ರಿಟಿಷರ ತೊಲಗಿಸಬೇಕಂತ ಶಾಲೆ ಹೋಗುವುದು ಮರ್ತೈತಿ. ಏ ದೊಡ್ಡ ದೊಡ್ಡ ಸಾಹುಕಾರ ಕ್ರಾಂತಿ ವೀರರ ಸಹಾಯ ಇವರಿಗೆ ಸಿಕ್ಕೈತಿ. ದೊಡ್ಡ ದೊಡ್ಡ ಸಾಹುಕಾರ ಕ್ರಾಂತಿ ವೀರರ ಸಹಾಯ ಇವರಿಗೆ ಸಿಕ್ಕೈತಿ. ಬಂದೂಕ ಕೈಬೊಮ್ಮ ತಯಾರ ಮಾಡುವ ಸಾಮಗ್ರಿ ಸಂಗ್ರಹ ಮಾಡೈತಿ. ಬಂದೂಕ ಕೈಬೊಮ್ಮ ತಯಾರ ಮಾಡುವ ಸಾಮಗ್ರಿ ಸಂಗ್ರಹ ಮಾಡೈತಿ. ಬಂಡ ಬ್ರಿಟಿಷರ ಕಂಡಲ್ಲಿ ಹೊಡಿರಂತ ಯೋಧರಿಗೆ ಬಂದೂಕ ಕೊಟ್ಟೈತಿ. ಬಂಡ ಬ್ರಿಟಿಷರ ಕಂಡಲ್ಲಿ ಹೊಡಿರಂತ ಬಂದೂಕ ಯೋಧರಿಗೆ ಕೊಟ್ಟೈತಿ. ದೇಶ ಸ್ವತಂತ್ರಕ್ಕೆ ಜೀವ ಹೋಗಲೆಂದು ಮನದೊಳು ಪಂಥವ ಮಾಡೈತಿ. ದೇಶ ಸ್ವತಂತ್ರಕ್ಕೆ ಜೀವ ಹೋಗಲೆಂದು ಮನದೊಳು ಪಂಥವ ಮಾಡೈತಿ. ಏ ಲಕ್ಷ ಲಕ್ಷ ಜನ ಭಾರತ ವೀರರು ಬಲಿದಾನವಾಗಿದ್ದು ನಿಜವೈತಿ. ಲಕ್ಷ ಲಕ್ಷ ಜನ ಭಾರತ ವೀರರು ಬಲಿದಾನವಾಗಿದ್ದು ನಿಜವೈತಿ. ಮುಂದಿನ ಪದದೊಳು ಚೆಂದಾಗಿ ಕೇಳರಿ ಸಂಗೂರ ಕರಿಯಪ್ಪನ ವೀರಗತಿ. ಏ ಮುಂದಿನ ಪದದೊಳು ಚೆಂದಾಗಿ ಕೇಳರಿ ಸಂಗೂರ್ ಕರಿಯಪ್ಪನ ವೀರಗತಿ. ಸುತ್ತ ನಾಡಿನೊಳಗ ಹಾವೇರಿ ಜಿಲ್ಲೆ ಹೆಸರೈತಿ. ಸುತ್ತ ನಾಡಿನೊಳಗ ಹಾವೇರಿ ಜಿಲ್ಲೆ ಹೆಸರೈತಿ. ಸ್ವಾತಂತ್ರ್ಯ ಯೋಧರಿಗೆ ಮಾಡತೇವಿ ಶರಣಾರ್ಥಿ. ಈ ಕಥೆಯ ಕೇಳಿದರೆ ದುಃಖ ಉಕ್ಕಿ ಬರ್ತೈತಿ. ಚಿಕ್ಕಲಿಂಗದಳ್ಳಿ ಹನುಮಂತ ಮಾಸ್ತರ ಹಾಡಿದಂತ ಈ ಪುಣ್ಯಕಥಿ, ಚಿಕ್ಕಲಿಂಗದಳ್ಳಿ ಹನುಮಂತ ಮಾಸ್ತರ ಹಾಡಿದಂತ ಈ ಪುಣ್ಯಕಥಿ, ದೇಶಭಕ್ತ ಸಂಗೂರ ಕರಿಯಪ್ಪನ ಸಾಹಸ ಮಾಡಿದ ವೀರಕಥಿ, ದೇಶಭಕ್ತ ಸಂಗೂರ ಕರಿಯಪ್ಪನು ಸಾಹಸ ಮಾಡಿದ ವೀರಕಥಿ.
ಹನುಮಂತಪ್ಪ ಧಾರವಾಡ ಅವರೇ, ನಿಜಕ್ಕೂ ಬಹಳ ಖುಷಿ ಆತ್ರಿ ನಮ್ಗೆ. ಎಷ್ಟೊಂದು ನಮ್ಮ ದೇಶಭಕ್ತಿ ಗೀತೆಯನ್ನ ಅದ್ಭುತವಾಗಿ ಹಾಡಿರಿ. ಆ ನಮ್ಮ ಸ್ವತಂತ್ರ ಸಂಗ್ರಾಮದಾಗ ಏನು ಹೋರಾಟ ಮಾಡಿದ್ರಲ್ಲ, ಆ ದೃಶ್ಯ ನಮ್ಮ ಕಣ್ಮುಂದೆ ಬಂದು ನಿಂತ್ಕಂತು. ಅಷ್ಟೊಂದು ನೀವು ಅದ್ಭುತವಾಗಿ ಹೇಳಿದ್ರಿ. ಖರೇನ ನೀವು ಇವತ್ತು ನಮ್ಮ ವಾಹಿನಿಗೆ ಬಂದು ನಮ್ಮ ವಾಹಿನಿ ವೀಕ್ಷಕರಿಗೆ ಈ ದೇಶಭಕ್ತಿ ಅಂದ್ರೆ ಏನು, ದೇಶ ಪ್ರೇಮ ಅಂದ್ರೆ ಏನು ಅಂತ ಈ ಹಾಡಿನ ಮೂಲಕ, ತಮ್ಮ ಲಾವಣಿ ಗೀತೆಗಳ ಮೂಲಕ, ಜನಪದ ಗೀತೆಗಳ ಮೂಲಕ ಮನಮುಟ್ಟುವ ಹಾಗೆ ಹಾಡಿದ್ದೀರಿ. ತಮಗೆ ನಮ್ಮ ಧನಿಶ್ರೀ ವಾಹಿನಿ ವತಿಯಿಂದ ಈ ನಮ್ಮ ಮಹಾತ್ಮ ಗಾಂಧೀಜಿಯವರ ಪುಸ್ತಕ ತಮಗೆ ಅರ್ಪಣೆ ಹಾಗೂ ನಮ್ಮ ಹುತಾತ್ಮ ಮೈಲಾರ ಮಹದೇವಪ್ಪನವರ ಪುಸ್ತಕನೂ ಕೂಡ ತಮಗೆ ಕೊಡ್ತೇವೆ. ಅನಂತ ಧನ್ಯವಾದಗಳು ಹನುಮಂತವ್ರೆ.
ಧನ್ಯವಾದ.
ನೋಡ್ತಾ ಇರಿ ಧನಿಶ್ರೀ ಟಿವಿ, ಸದಾ ಜನಪರ.